ಮಂಗಳೂರು ಬೆಲ್ಟ್ ಅಲ್ಲಿ, ಯಾವ ದಕ್ಷಿಣ ಕನ್ನಡ ಬೆಲ್ಟ್ ಅಲ್ಲಿ, ಯಾವ ಬೆಳ್ತಂಗಡಿನಲ್ಲಿ ಹಿಂದುತ್ವವಾದಿಗಳನ್ನ ಓಲೈಸ್ಕೊಂಡು ಬಿಜೆಪಿ ಓಟ್ ಹಾಕ್ಸ್ಕೊಂತ ಅವರ ಹೆಣ್ಣು ಮಕ್ಕಳು ಸತ್ತಾಗ ಅವ್ರ ಜೊತೆ ನಿಂತ್ಕೊಳ್ಳೋದು ಬಿಟ್ಟು ಅವರ ವಿರುದ್ಧವಾಗಿ SIT ಅನ್ನ ಮುಚ್ಚಾಕಕ್ಕೆ ಬಿಜೆಪಿ ಹೋಯ್ತಲ್ಲ. ಅಲ್ಲಿ SIT ನಡಿಬೇಕಾದ್ರೆ ಅಂತ ವ್ಯಕ್ತಿ ನಿಮ್ಮನ್ನ ಭೇಟಿ ಯಾಕೆ ಮಾಡಿದ್ರು, ಏನಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದಾರೆ ಅಂತ ಪ್ರಶ್ನೆ ಮಾಡಿದ್ರೆ ತಪ್ಪಾ ಹೋಮ್ ಮಿನಿಸ್ಟರ್ನ? ಅಲ್ಲ, ನುಗ್ಗು ಹೊಡಿತೀವಿ, ನಮ್ಮ ಹುಡುಗರು ಹೊಡಿತಾರೆ, ಅದು ಎಲ್ಲಿ ಒಂದು ಸರ್ಕಾರದ ಚರ್ಚೆನಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂತಂದ್ರೆ, ಸರ್ಕಾರ ಮೌನವಾಗಿದೆ ಅಂತಂದ್ರೆ ಅಂತ ಸರ್ಕಾರ ನಿಜವಾಗ್ಲೂ ಗೌರವವನ್ನು ಎಕ್ಸ್ಪೆಕ್ಟ್ ಮಾಡೋದು ಸರಿನಾ?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ವಕೀಲರು ಮತ್ತು ನಾನಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಯಲ್ಲಿರುವಂತಹ ವಕೀಲರಾದಂತಹ ಜಗದೀಶ್ ಅವರು ನಮ್ಮ ಜೊತೆ ಇರುವಂತದ್ದು. ಯಾಕಂದ್ರೆ ಇತ್ತೀಚೆಗೆ ವಿಧಾನಸಭೆಯಲ್ಲಿ ಜಗದೀಶ್ ಅವರ ವಿರುದ್ಧ ಹಕ್ಕುಚ್ಯುತಿ ಮಂಡನೆ ಆಗಿರುವಂತದ್ದು, ಹಕ್ಕುಚ್ಯುತಿ ಸಮಿತಿಗೆ ಹೋಗಿರುವಂತದ್ದು. ಯಲಹಂಕ ಕ್ಷೇತ್ರದ ಶಾಸಕರಾದಂತಹ SR. Vishwanath ಅವರು ಗಂಭೀರ ಆರೋಪವನ್ನ ಮಾಡಿದ್ರು. ಜೊತೆಗೆ ಸದನದಲ್ಲಿ ವಿಚಾರ ಪ್ರಸ್ತಾಪ ಮಾಡಿ ಹಕ್ಕುಚ್ಯುತಿಗೆ ವಿರುದ್ಧ ಮಂಡನೆ ಮಾಡಿರುವಂತದ್ದು. ಈ ಬಗ್ಗೆ ಜಗದೀಶ್ ಅವರೇ ಮಾತಾಡ್ತಾರೆ ನಮ್ಮ ಜೊತೆ. ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you
sir. ನಿಮ್ಮ ವಿರುದ್ಧ ಈಗ ಸದನದಲ್ಲಿ ಚರ್ಚೆ ಆಯ್ತು, ಹಕ್ಕುಚ್ಯುತಿಗೆ ಹೋಗಿರುವಂತದ್ದು ತಮ್ಮ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಏನ್ ಅನ್ಸುತ್ತೆ ಸರ್ ಇದ್ರ ಬಗ್ಗೆ?
ತುಂಬಾ ಖುಷಿ ಆಗ್ತದೆ ಸರ್.
ಯಾಕೆ?
ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ, ಆದ್ರೂ ಕಾರಣವಾಗಿ ನನ್ನನ್ನ ಸೆಷನ್ ಅಲ್ಲಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಯಲಹಂಕದ ಸಮಸ್ಯೆಗಳನ್ನ ಬಿಟ್ಟು ವಿಶ್ವನಾಥ ಅನ್ನೋ MLA ಎಲ್ಲೋ ಒಂದ್ ಕಡೆ ಪರ್ಸನಲ್ ವಿಚಾರಗಳನ್ನ ಜನರ ದುಡ್ಡನ್ನ ವೆಚ್ಚ ಮಾಡಿ ಸೆಷನ್ ನಡೀತಾ ಇರೋ ಸಮಯದಲ್ಲಿ ಬಳಸ್ಕೊಂತಾರ ನೋಡಿದ್ರೆ ಒಂದ್ ಕಡೆ ಬೇಜಾರಾಗತ್ತೆ, ಇನ್ನೊಂದ್ ಕಡೆ ಖುಷಿ ಆಗತ್ತೆ. ಒಂದ್ ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲಂತ ವ್ಯಕ್ತಿನೂ ಕೂಡ ಹೆಸರನ್ನ ಅಲ್ಲಿ ಪ್ರಸ್ತಾಪ ಮಾಡಿ ಡಿಬೇಟ್ ಮಾಡೋ ಮಟ್ಟಕ್ಕೆ ನಮ್ಮ ಹೆಸರು ಹೋಯ್ತಲ್ಲ ಅಂತ ಒಂದ್ ಕಡೆ ಖುಷಿನೂ ಆಗ್ತಾ ಇದೆ ಸರ್.
ಈಗ ವಿಶ್ವನಾಥ್ ಅವರು ಒಂದು ಗಂಭೀರವಾಗಿ ಆರೋಪ ಮಾಡಿದ್ರು. ಅಂದ್ರೆ ಇವರು ನನ್ನ ವಿರುದ್ಧ ಎಲ್ಲ ಏಕೆ ಏಕೆ ಏನೇನೋ ಆರೋಪ ಮಾಡ್ತಾರೆ, DK Shivakumar ವಿರುದ್ಧ ಕೂಡ ಆರೋಪ ಮಾಡ್ತಾರೆ, ಅಲ್ಲೂ ಆಗ ಉಪಮುಖ್ಯಮಂತ್ರಿ ಕೂಡ ಇದ್ರು, ಆರೋಪ ಮಾಡ್ತಾರೆ, ಭ್ರಷ್ಟಾಚಾರ ಆರೋಪ ಮತ್ತೊಂದೆಲ್ಲ ಕೂಡ. ಸೊ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಾಕಷ್ಟು ಇವರೆಲ್ಲ ಪ್ರಚಾರ ತಗೊಂತಾರೆ. ಅದಕ್ಕೋಸ್ಕರ ಏನು ಇಲ್ದಿರ ಸುಮ್ಮನೆ ಸುಖ ಸುಮ್ಮನೆ ಆರೋಪ ಮಾಡುವಂತ ಸುಳ್ಳು ಸುಳ್ಳು ಆರೋಪ, ಇವನ್ನ ಹಕ್ಕುಚ್ಯುತಿ ಮಾಡ್ಬೇಕು ಅಂತ ಹೇಳಿರುವಂತದ್ದು. ನನ್ನ ಹಕ್ಕಿಗೆ ಚ್ಯುತಿ ಆಗಿದೆ ಹಿನ್ನೆಲೆಯಲ್ಲಿ ಹಕ್ಕುಚ್ಯುತಿ ಮನ್ನಣೆ ಮಾಡ್ತಾರೆ ಅಂತ ಹೇಳಿ ಹಕ್ಕುಚ್ಯುತಿಗೆ ಕೂಡ ಅದು ರೆಫರ್ ಆಗಿರುವಂತದ್ದು. ಏನ್ ಅವ್ರ ವಿರುದ್ಧ ಏನ್ ಆರೋಪ ಮಾಡಿದ್ರಿ ನೀವು?
ಕೇಳಿ ಸರ್, ಆರೋಪ ಮಾಡಿದ್ರೆ ಅವರೇ ಅಲ್ವಾ? ಈ ವಿಶ್ವನಾಥನ್ನೇ ಕೇಳ್ಬೇಕು.
ನೀವ್ ಹೇಳ್ಬೇಕೀಗ.
ನಾನೇನ್ ಆರೋಪ ಮಾಡಿದ್ದೀನಿ ನನ್ಗೆ ಗೊತ್ತಿಲ್ಲ. ನಾನೇನ್ ಆರೋಪ ಮಾಡಿದ್ದೀನಿ ಅಂತ ಅವ್ರು ಹೇಳ್ಬೇಕಾದ್ರೆ ಅವ್ರನ್ನೇ ನೀವು ಕೇಳ್ಬೇಕು ಏನ್ ಆರೋಪ ಮಾಡಿದ್ದೀನಿ ಅಂತ.
ಓಕೆ, ಏನೋ ಒಂದಷ್ಟೆಲ್ಲ ದಾಖಲೆ ಬಿಡುಗಡೆ ಮಾಡ್ತೀನಿ ಮತ್ತೆ ಒಂದು ಬೇರೆ ಬೇರೆ ಸಂಬಂಧಪಟ್ಟಂತೆ ಆ ರೀತಿ ಅಂತ ಹೇಳಿರುವಂತದ್ದು.
ಭ್ರಷ್ಟಾಚಾರ ಆಗಿದೆ ಯಲಹಂಕದಲ್ಲಿ, ಭ್ರಷ್ಟಾಚಾರ ಮುಕ್ತವಾಗಿದೆ ಯಲಹಂಕ, ಕೇಳಿ ಆತನನ್ನೇ ಕೇಳಿ.
ಓಕೆ.
ಅಲ್ಲಿ ನಡೆದಿರುವ ಕಾಮಗಾರಿಗಳಲ್ಲಿ ಕಳಪೆ ಕಾಮಗಾರಿ ಆಗಿಲ್ವಾ 17 ವರ್ಷದಲ್ಲಿ? ಅಲ್ಲಿ ಯಾವುದು ಸರ್ಕಾರಿ ಜಮೀನ್ ಲೂಟಿ ಆಗಿಲ್ವಾ?
6 ಎಕರೆ 2008ರಲ್ಲಿ ಇದೇ MLA Vishwanath declare ಮಾಡ್ತಾರೆ ತಮ್ಮ ಅಫಿಡೇವಿಟ್ ಅಲ್ಲಿ, ಎಲೆಕ್ಷನ್ ಅಫಿಡೇವಿಟ್ ಅಲ್ಲಿ. ತಮ್ಮ ಆಸ್ತಿ ಡಿಕ್ಲೇರೇಷನ್ 6 ಕೋಟಿ ಮತ್ತೆ 6 ಎಕರೆ ಡಿಕ್ಲೇರ್ ಮಾಡಿದ್ರೆ ಇವತ್ತು ಅವ್ರ ಹೆಸರಲ್ಲಿ 112 ಎಕರೆ ಇದೆ. ಅವರೇ 2023ರಲ್ಲಿ ಡಿಕ್ಲೇರ್ ಮಾಡಿರೋದು 112 ಎಕರೆ ಅಂತ. 60 ಕೋಟಿಗೂ ಪ್ಲಸ್ ಆಸ್ತಿ ಇದೆ. ಅವ್ರಿಗೆ ಬರೋದು MLA ಆಗಿ ಕೇವಲ 1.5 ಲಕ್ಷ. 1.5 ಲಕ್ಷಲ್ಲಿ 112 ಎಕರೆ ಹೆಚ್ಚಿನ ಆಸ್ತಿಯನ್ನ MLA ಆದ್ಮೇಲೆ ಮಾಡಕ್ ಆಗತ್ತಾ?
ಅಂದ್ರೆ ನಿಮ್ಮ ಹತ್ರ ದಾಖಲೆ ಇದೆ ಜಗದೀಶ್, ಯಾಕಂದ್ರೆ ನೀವು ವಕೀಲರು ಆಗಿದ್ದಂತವ್ರು, ಈ ನಿಮ್ಮ ಹತ್ರ ದಾಖಲೆ ಏನಿದೆ?
ನನ್ನ ಹತ್ರ ದಾಖಲೆ ಬೇಡ ಸರ್. ಅವರೇ ಕೊಟ್ಟಿರುವಂತ ದಾಖಲೆ ಇದೆಯಲ್ಲ, ಅವರೇ ಚುನಾವಣೆ ಆಯೋಗಕ್ಕೆ ದಾಖಲೆ ಕೊಟ್ಟಿದಾರಲ್ಲ, ಅದ್ರಲ್ಲೇ ಇದೆ. ನಾನ್ ಹೇಳ್ತಾ ಇಲ್ಲ ಇದನ್ನ.
ಅಲ್ಲ, ಈ ಭ್ರಷ್ಟಾಚಾರ ಸಂಬಂಧಪಟ್ಟಂತೆ ಏನಿದೆ ಜಗದೀಶ್ ಅವ್ರ ಹತ್ರ ದಾಖಲೆ?
ಇದು ಈ ಆಸ್ತಿ ಎಲ್ಲ ಸೋರ್ಸ್ ಎಲ್ಲಿಂದ ಬಂತು? 112 ಎಕರೆ 2023ಕ್ಕೆ ಮಾಡಕ್ಕೆ ಎಲ್ಲಿಂದ ಬಂತು ಸೋರ್ಸು? ಡಿಕ್ಲರೇಷನ್ ಇದೆಯಾ ಸೋರ್ಸ್ ಇವ್ರ ಹತ್ರ? ಆಮೇಲೆ ಸಾಕಷ್ಟು ವಿಚಾರ ಇದೆ, ಒಂದೆರಡು ಏನಲ್ಲ. ಆಮೇಲೆ ಈ ವಿಚಾರ ಅವರು ಹಕ್ಕುಚ್ಯುತಿ ಅಂತೇಳಿ ಮಂಡನೆ ಮಾಡಕ್ ಹೋದಾಗ ಸ್ಪಷ್ಟೀಕರಣ ಇರ್ಬೇಕು. ನಾನು ಏನ್ ಆರೋಪ ಮಾಡಿದೆ ಅಂತ ನಾವು ಕೇಳಿದ್ದು, 400 ಕಾರ್ ತಗೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂದಾಗ ಇದಕ್ಕೆ ಈ ಕಾರ್ಗಳಿಗೆ ಪೆಟ್ರೋಲ್ ಎಲ್ಲಿಂದ ಬರುತ್ತೆ, ಖರ್ಚು ವೆಚ್ಚ ಎಲ್ಲಿಂದ ಬರುತ್ತೆ? 400 ಕಾರ್ ಇಂಟು 20,000 ಅನ್ಕೊಂಡ್ರೆ 80 ಲಕ್ಷ ಆಯ್ತು. ಈ ವ್ಯಕ್ತಿಗೆ ಬರುವಂತದ್ದು 1.5 ಲಕ್ಷ ಸಂಬಳ MLA ಆಗಿ. ಅಷ್ಟು ಕಾರ್ಗಳಿಗೆ ಪೆಟ್ರೋಲ್ ಮತ್ತೆ ವೆಚ್ಚ ಎಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಮಾಡಿದ್ವಿ. ಇದು ತಪ್ಪಾನ? ಇದು ಸಂವಿಧಾನದ ಕೆಳಗಡೆ ಸರಿನಾ ತಪ್ಪ ನೀವೇ ಹೇಳಿ.
ಅಲ್ಲ, ಈಗ ಅವರು ವಾಲಂಟಿಯರ್ ಹೋಗಿರುವಂತದ್ದು ಮತ್ತೆ ಅವರು ಬಂದಿರೋ ಕಾರ್ಗಳಿಂದ ಪೆಟ್ರೋಲ್ ಹಾಕ್ಸ್ಕೊಂತಾರೆ. ನೀವ್ ಅದು ಪ್ರಶ್ನೆ ಮಾಡಿ ಇವಾಗ ಎಲ್ಲಿಂದ ಬರ್ತಂದ್ರೆ ಈಗ
ಯಾಕೆ ಕೇಳಬಾರ್ದು? ಬಂದಿರೋರು ಪ್ರಶ್ನೆ ಮಾಡಂಗಿದ್ರೆ ಅದನ್ನ ಘೋಷಣೆ ಮಾಡ್ಕೊಂಡು 400 ಕಾರು ಅಂತ ಹೇಳೋಂತ ಅವಶ್ಯಕತೆ ಏನಿದೆ? ಸಾರ್ವಜನಿಕರಾಗಿ ಒಬ್ಬ MLA ಏನ್ ಬೇಕಾದ್ರೆ ಮಾಡಿದ್ರು ಕೇಳಲೇ. ನಾವು ಚಪ್ಪಾಳೆ ಹೊಡೆಯೋ ಜನ ಅಲ್ಲ ಸರ್, ಪ್ರಶ್ನೆ ಮಾಡೋ ಜನ, ಕೇಳೇ ಕೇಳ್ತೀವಿ. ಇದು ಹಂಗಾರೆ ಕೇಳೋದು ಅಪರಾಧನ?
ಈಗ ಜಗದೀಶ್ ಅವ್ರಿಗೆ ಏನಾದ್ರು ಭಯ ಆತಂಕ ಇದೆಯಾ? ಯಾಕಂದ್ರೆ ಹಕ್ಕುಚ್ಯುತಿ ಮಂಡನೆ ಆಗಿದೆ, ಹಕ್ಕುಚ್ಯುತಿ ಬಾಧ್ಯತೆ ಸಮಿತಿ ಇದೆ.
ನನ್ಗೆ ಯಾಕೆ ಸರ್? ಅಲ್ಲ ಅಲ್ಲ, ಭಯ ಇರೋದು ಆತನಿಗೆ. ಸೆಷನ್ ಅಲ್ಲಿ ಹೋಗಿ ಪ್ರೆಸೆಂಟ್ ಹಕ್ಕುಚ್ಯುತಿ ಮಂಡನೆ ಮಾಡಿರೋದು MLA Vishwanath, ನಾವಲ್ಲ. ನಾವ್ ಯಾರು? ನಮಗ್ ಭಯ ಆಗಿದ್ರೆ ಅಲ್ಲಿ ಹೋಗಿ ಹಕ್ಕುಚ್ಯುತಿ ಮಂಡನೆ ಮಾಡ್ಬೇಕಾಗಿತ್ತಾ?
ಈಗ ಅಲ್ಲಿ ಇನ್ನೊಂದ್ ಮಾತನ್ನ ಹೇಳಿದ್ರು, ಅಂದ್ರೆ ಇಲ್ಲ ನೀವಾದ್ರೂ ಕ್ರಮ ಕೈಗೊಳ್ಳಿ, ಇಲ್ಲ ನನ್ಗಾದ್ರೂ ಬಿಡಿ, ನಮ್ಮ ಹುಡುಗರಿದ್ದಾರೆ ಅಂತ. ನಿಮ್ ಕಿವಿಗ್ ಬಿದ್ದಿದ್ಯಾ ಅದು?
ಅಲ್ಲ, ಆತ ಒಬ್ಬ ರೌಡಿ ಅಂತ ಸದನದಲ್ಲೇ ಅದನ್ನ ಪ್ರೂವ್ ಮಾಡಿದಾನೆ. ಏನ್ ಹೇಳ್ಬೇಕು ಅದಕ್ಕೆ ನಾನು? ಅಂದ್ರೆ ಈ ರಾಜ್ಯದಲ್ಲಿ ಪೊಲೀಸ್ ಇಲ್ಲ, ಕಾನೂನಿಲ್ಲ, ಸರ್ಕಾರ ಇಲ್ಲ, ನಡೆಸ್ತಾ ಇರುವಂತ ಸರ್ಕಾರ ಇಲ್ಲ, ವ್ಯವಸ್ಥೆ ಇಲ್ಲ ಅಂತ ಆತನ ಒಂದು ಮನಸ್ಥಿತಿ. ಏನ್ ಹೇಳ್ಬೇಕು ನಾವ್ ಇದಕ್ಕೆ?
ಈಗ ನಾಳೆ ಹಕ್ಕು ಬಾಧ್ಯತೆ ಸಮಿತಿ ಅಂದ್ರೆ ಹಕ್ಕುಚ್ಯುತಿಗೆ ಮಣ್ಣಾಗಿರೋದು. ನಾಳೆ ಹಕ್ಕು ಬಾಧ್ಯತಾ ಸಮಿತಿ ನಿಮ್ಮನ್ನು ಕರೆದು ಏನಪ್ಪಾ ಜಗದೀಶ್ ಅವ್ರೆ ಏನಿದೆ ನೀವು ಆರೋಪ ಮಾಡಿದ್ರು ದಾಖಲೆ ಕೊಡಿ, ಯಾಕೆ ಅಂತ ನಿಮ್ಮ ವಿರುದ್ಧ ಹಕ್ಕುಚ್ಯುತಿ ಆದ್ರೆ ಏನ್ ಮಾಡ್ತೀರಿ ನೀವು?
ಅಲ್ಲ, ಏನ್ ಆರೋಪ ಮಾಡಿದ್ದೀನಿ? ಏನು ಏನ್ರಿ ಏನೋ ಹೋಮ್ ಮಿನಿಸ್ಟರ್ನ ಧರ್ಮಸ್ಥಳದ ಸಂಬಂಧ ಪಟ್ಟಿರುವಂತ ಅವರು ಭೇಟಿ ಮಾಡಿದಾಗ ಏನ್ ಒಬ್ಬ ಅಲ್ಲಿ SIT ನಡಿಬೇಕಾದ್ರೆ ಅಂತ ವ್ಯಕ್ತಿ ನಿಮ್ಮನ್ನ ಭೇಟಿ ಯಾಕೆ ಮಾಡಿದ್ರು, ಏನಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದಾರೆ ಅಂತ ಪ್ರಶ್ನೆ ಮಾಡಿದ್ರೆ ತಪ್ಪಾ ಹೋಮ್ ಮಿನಿಸ್ಟರ್ನ? ಜೈಲಿಂದ ಡೆಪ್ಯೂಟಿ CM DK ಶಿವಕುಮಾರ್ಗೆ ಲೆಟರ್ ಬರ್ದಿದ್ದೀನಿ, ರಮೇಶ್ ಜಾರಕಿಹೊಳಿ ಕೇಸಲ್ಲಿ ನನಗೆ ನೀವು ಫೀಸ್ ಕೊಡ್ತೀವಿ ಅಂತ ಹೇಳಿದೆ, ಒಂದು 60-70 ಲಕ್ಷ ಇದುವರೆಗೂ ಪೇಮೆಂಟ್ ಆಗಿಲ್ಲ ಅಂತ. ಡೆಪ್ಯೂಟಿ CM ನ ಫೀಸ್ ಕೊಟ್ಟಿಲ್ಲ ಅಂತ ಕೇಳಿದ್ರೆ ತಪ್ಪಾಗತ್ತಾ, ಅಪರಾಧ ಆಗತ್ತಾ ಅದು?
ನಿಮ್ಗೆ ಫೀಸ್ ಕೊಡ್ತೀನಿ ಅಂತ ಹೇಳಿದ್ರ DK Shivakumar ಅವರು?
ಕೇಳಿ ಅವರನ್ನೇ.
ಯಾವ ವಿಚಾರದಲ್ಲಿ ಸ್ವಲ್ಪ ಹೇಳಿ ಅದನ್ನ ಜನತೆಗೆ ಒಂದು ಸ್ಪಷ್ಟನೆ ಇರ್ಲಿ, ಯಾವ ವಿಚಾರ ಬಗ್ಗೆ?
ರಮೇಶ್ ಜಾರಕಿಹೊಳಿ ಕೇಸಲ್ಲಿ ಆ ಒಂದು ವಿಕ್ಟಿಮ್, ಆ ಹೆಣ್ಣು ಮಗಳ ಅಡ್ವೊಕೇಟ್ ಆಗಿದ್ದಾಗ 4 ಬಾರಿ ಅಲ್ಲಿ ಸೂರ್ಯ ಮುಕುಂದರಾಜ್ ಅಂತ ಅವ್ರ ಜೊತೆನಲ್ಲಿ ಅಡ್ವೊಕೇಟ್ ಇದ್ದಾರೆ, ಅವರ ಮುಖಾಂತರ ನನ್ನನ್ನು ಕರ್ಸ್ಕೊಂಡು ಈ ರಮೇಶ್ ಜಾರಕಿಹೊಳಿ ಕೇಸಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ಒಬ್ಬ KPCC ಅಧ್ಯಕ್ಷ ಆಗಿದ್ರು. ಅವ್ರ ಮನೆಗೆ ಒಂದ್ಸತಿ, ಏರ್ಪೋರ್ಟ್ಗೊಂದ್, ಅದೇ HL ಏರ್ಪೋರ್ಟ್ಗೊಂದ್ಸತಿ, ಇನ್ನೊಂದ್ ಎರಡು KPCC ಕಚೇರಿಗೆ ಒಂದ್ ಎರಡ್ ಸತಿ, ಎಲ್ಲ ಒಂದ್ 4-5 ಸತಿ ಭೇಟಿ ಮಾಡಿದೀವಿ. ಆವಾಗ ಭೇಟಿ ಮಾಡಿದಾಗ ಆ ರವಿ ಗಣಿಗ, ಆ ಅಂಬರೀಶ್ ಕಾನ್ಸ್ಟಿಟ್ಯೂನ್ಸಿ ಗೆದ್ದಿರೋಂತ ವ್ಯಕ್ತಿನೂ ಇದ್ರು. ಅವ್ರ ಮುಂದೆ ಇದು ನಮ್ ಜೊತೆ ಒಂದು 200 ಅಡ್ವೊಕೇಟ್ಗಳು ಅವ್ರ ಇವರೆಲ್ಲ ಒಂದು 3 ತಿಂಗಳು ಓಡಾಡಿದ್ರಲ್ಲ, ನಮ್ಮ ಹತ್ರ ಓಡಾಡಿದ ಖರ್ಚು ವೆಚ್ಚಗಳಿಗೆಲ್ಲ ನಾನೇ ಅದನ್ನ ಫೀಸನ್ನ ಮತ್ತೆ ಖರ್ಚು ವೆಚ್ಚಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಕೊಡ್ಲಿಲ್ಲ. ಕೇಳೋ ತಪ್ಪಾಗರೆ.
ಈಗ ನಂದೊಂದು ಪ್ರಶ್ನೆ ಜಗದೀಶ್ ಅವರೇ, ಜಗದೀಶ್ ಅವ್ರು ಯಾರು ಅಂತ ಅಂದ್ರೆ ವಕೀಲರು ಅಥವಾ ಸಾಮಾಜಿಕ ಕಾರ್ಯಕರ್ತನೋ? ಯಾಕಂದ್ರೆ ಎಲ್ಲಾರ ವಿರುದ್ಧ ಕೂಡ ಮಾತಾಡ್ತಾ ಇರ್ತಾರೆ, ಯಾರು ಈ ವ್ಯಕ್ತಿ ಅನ್ನುವಂಥದ್ದು ಏನಂತ ಹೇಳ್ತೀರಾ?
ನಾನು I am a citizen of this nation, ಈ ದೇಶದ ಒಬ್ಬ ನಾಗರಿಕ, ಒಬ್ಬ ಅಡ್ವೊಕೇಟು, ಕೆಂಪೇಗೌಡರ ವಂಶದ DNA ಅಂತ ನಮ್ಗೆಲ್ಲ ನಮ್ ದೊಡ್ಡವ್ರು ಹೇಳ್ಕೊಟ್ಟಿದ್ದಾರೆ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ಫ್ಯಾಮಿಲಿ ಅವರು ಅಂತ ನಮ್ ದೊಡ್ಡವ್ರು ಹೇಳಿದ್ದಾರೆ. ಸೊ ಇನ್ನೇನ್ ಪರಿಚಯ ಬೇಕು ಸರ್?
ಈಗ ನೀವು ವಕೀಲರ ನೀವೀಗ, ಯಾಕಂದ್ರೆ ಒಂದು ನಿನ್ನೆ ಸದನದಲ್ಲಿ ಕೂಡ ಆಯ್ತು, ಅವರ ವಕೀಲರೆಲ್ಲ ವಕೀಲರ ಸ್ಥಾನ ಕಿತ್ ಬಿಸಾಕಿದ್ದಾರೆ, ಹಿಂಗೆ ಏನೇನೋ ಮಾತಾಡಿ ಅಂತ ಹೇಳಿದ್ರು, ನಿಜನಾ?
ಅಲ್ಲ, ಈಗ ಕಿತ್ತು ಬಿಸಾಕಿದಾರೆ ಅಂತ ಹೇಳೋ ವ್ಯಕ್ತಿ ದಾಖಲೆ ಕೊಡ್ಬೇಕಲ್ಲ ಸದನದಲ್ಲಿ. ಬರೀ ಮಾತು ಹೇಳ್ಬಿಟ್ಟು ಹಂಗೆ ಏನೋ ಹಿಂದ್ಗಡೆ ದಾಖಲೆ ಕೊಡ್ಬೇಕು ತಾನೆ, ಕಿತ್ತಾಕಿದಾರೆ ಅಂದ್ಮೇಲೆ ದಾಖಲೆ ಕೊಡ್ಬೇಕಲ್ಲ ಅದನ್ನ.
ಇವಾಗ ನೀವು ಕೂಡ ಭ್ರಷ್ಟಾಚಾರ ಆರೋಪ ಮತ್ತೆ ಬೇರೆ ವಿರುದ್ಧ ಮಾತಾಡೋದು ನೀವು ದಾಖಲೆ ಕೊಡ್ಬೇಕಲ್ವಾ?
ನಾನ್ ಭ್ರಷ್ಟಾಚಾರ ಆರೋಪ ಮಾಡಿ ನಾನು ಹೊರಗಡೆ ಮಾಡಿರೋದು.
ಅಲ್ಲ, ಹೊರಗಡೆ ಮಾಡ್ಲಿ ಒಳಗಡೆ ಮಾಡ್ಲಿ ದಾಖಲೆ ಕೊಡ್ಬೇಕಲ್ವಾ?
ಹೊರಗಡೆ ಮಾಡಿರೋದು ಅಲ್ಲ, ಆತನ ವಿಚಾರದಲ್ಲಿ ಸ್ಪಷ್ಟನೆನೇ ಇರ್ಲಿಲ್ಲ. Deputy CM DK Shivakumar ನಿನ್ ಬಗ್ಗೆ ಮಾತಾಡ್ತಾರೆ, ನೀನ್ ಮಾತಾಡು ಅಂತಾರೆ. ಒಂದ್ ಕಡೆ ಹೋಮ್ ಮಿನಿಸ್ಟರ್ ನಿಮ್ ಮೇಲೆ ಮಾತಾಡ್ತಾರೆ, ನೀವ್ ಮಾತಾಡಿ ಅಂತಾರೆ. ಒಂದ್ ಕಡೆ CM ನಿಮ್ ಬಗ್ಗೆ ಅಲ್ರಿ, ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರು ಬೇಕಾದ್ರೆ ನನ್ ಮೇಲೆ ಕ್ರಮ ತಗೊಳ್ತಾರೆ. ನಿನ್ನ ಬಗ್ಗೆ ಏನ್ ಮಾತಾಡಿದೀನಿ ಅಂತ, ಆತನ ಬಗ್ಗೆ ಏನ್ ಮಾತಾಡಿದೀನಿ ಅಂತ ಆತ ಮಾತಾಡ್ಲೇ ಇಲ್ಲ.
ಅಂದ್ರೆ MLAಗಳನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋ ಒಂದು ಮನಸ್ಥಿತಿನಲ್ಲಿ ಮಾತಾಡಿದಾನೆ. ಆ ಹಕ್ಕನ್ನ ಕೊಟ್ಟಿರೋದು ದೇಶದ ಸಂವಿಧಾನ. ವಿಶ್ವನಾಥ್ ಕೊಡಂಗಿಲ್ಲ, ಈ ದೇಶದ ಸರ್ಕಾರನು ಕೊಡಂಗಿಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡಂಗಿಲ್ಲ, ನಮ್ಗೆ ಯಾರು ಕೊಡ್ಬೇಕಾಗಲ್ಲ. ಈ ದೇಶದ ಸಂವಿಧಾನ ಪ್ರತಿಯೊಬ್ಬ ವ್ಯಕ್ತಿಗೂ ಆರ್ಟಿಕಲ್ 19(1) ಬ್ರಾಕೆಟ್ ಅಲ್ಲಿ 1A ಪ್ರಕಾರ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ. ಆ ವಾಕ್ ಸ್ವಾತಂತ್ರ್ಯ ಅಡಿಯಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ. ಅದಕ್ಕೆ ಹಕ್ಕುಚ್ಯುತಿ ಮಂಡನೆ ಮಾಡ್ತಾರೆ. ಅದಕ್ಕೊಂದು ಸಮಿತಿ ಬರುತ್ತೆ ಅಂತಂದ್ರೆ ಆ ಸಮಿತಿ ವೆರಿಫೈ ಮಾಡುತ್ತೆ ಸಂವಿಧಾನಿಕವಾಗಿ ಅದಿದೆಯಾ ಇಲ್ಲ ಅಂತಂದ್ರೆ ಅವರು ಕೂಡ ಡಿಸ್ಮಿಸ್ ಮಾಡ್ಬೇಕಾಗತ್ತೆ.
ಈಗ ಸಮಿತಿ ನಿಮ್ಮನ್ನ ಕರೆದು ಕೇಳುತ್ತೆ, ಏನಪ್ಪಾ ಈ MLA ವಿರುದ್ಧ ಈ ತರ ಆರೋಪ ಮಾಡಿದಿರಲ್ವಾ, ದಾಖಲೆ ಕೊಡಿ, ಇಲ್ಲಾಂದ್ರೆ ಹಕ್ಕುಚ್ಯುತಿ ಆಗುತ್ತೆ ಅಂತ. ಏನ್ ಹೇಳ್ತೀರಾ ಅವಾಗ ನಿಮ್ಗೆ?
ಅಲ್ಲ, ಡೆಫಿನೆಟ್ಲಿ ಸಮಿತಿ ಕರೀಲಿ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ನಮ್ಗೆ ಕೆಪಾಸಿಟಿ ಇದೆ, ನಾವು ಕೊಡ್ತೀವಿ ಸರ್.
ಓಕೆ, ಕೆಪಾಸಿಟಿ ಜೊತೆಗೆ ಆತಂಕ ಏನಿದೆಯಾ, ಭಯ ಇದೆಯಾ ಜಗದೀಶ್ ಅವ್ರಿಗೆ?
ಸರ್ ಇರ್ಲಿ ಸರ್, ತಪ್ಪು ಮಾಡಿದ ಅದು ತಪ್ಪು ಮಾಡಿ ಆಡಳಿತ ಮಾಡ್ತಾ ಮಾಡಿ ಭ್ರಷ್ಟಾಚಾರ ಮಾಡಿ ಪದೇ ಪದೇ ಜನರ ಮುಂದೆ ಹೋಗಿ MLA MP ಆಗಿ ಅಂತವ್ರಿಗೆ ಭಯ ಇಲ್ಲ ಅಂದ್ರೆ ಈ ಸದ್ಯ ಧ್ವನಿ ಮಾಡ್ತಾರೆ ನಮ್ಮಂತವ್ರಿಗೆ ಏನ್ ಭಯ?
ಯಾರ್ಯಾರು ಹೋಗಿದ್ದಾರೆ ಈಗ ಭ್ರಷ್ಟಾಚಾರ ಮಾಡಿ ಹೋಗಿ ಬಂದವರು ಯಾರಾಗಿದ್ದಾರೆ MLA MPಗಳೆಲ್ಲ?
43% of elected members in 2024 parliament ಗೆ ಆಯ್ಕೆ ಆಗಿರೋ 43% MPಗಳ ಬ್ಯಾಕ್ ಗ್ರೌಂಡ್ ಅಲ್ಲಿ ಸೀರಿಯಸ್ ಕ್ರಿಮಿನಲ್ ಕೇಸಸ್ ಇದೆ. ತಾವು ಓದಿಲ್ವಾ?
ಇಲ್ಲ ಇಲ್ಲ ಇಲ್ಲ.
93% elected MLAs in 2023 in Karnataka are billionaires, ಕೋಟ್ಯಾಧೀಶರು ಅಂತ ರಿಪೋರ್ಟ್ ಇದೆ. ಅವರ ಅಫಿಡವಿಟ್ಗಳನ್ನ ಇಟ್ಕೊಂಡೆ.
ಅಲ್ಲ, ಪ್ರತಿ ವರ್ಷನೂ ಕೂಡ ಅವರ ಇದು ಲೋಕಾಯುಕ್ತಕ್ಕೆ ಅವ್ರ ಆಸ್ತಿ ವಿವರ ಸಲ್ಲಿಸಬೇಕಾಗುತ್ತೆ ಮತ್ತು ಜೊತೆಗೆ ಎಲೆಕ್ಷನ್ ಹೋಗುವಂತ ಸಂದರ್ಭದಲ್ಲಿ ಅವರು ಅಫಿಡವಿಟ್ ಅಲ್ಲಿ ಕೂಡ ಆಸ್ತಿ ವಿವರದಲ್ಲಿ ಕೂಡ ಬಹಿರಂಗಗೊಳಿಸಬೇಕಾಗುತ್ತೆ. ಅಲ್ಲ, ನೀವು ಆಗ್ಲೇ ಹೇಳ್ದಲ್ಲ ಮಾಡಿ ಭ್ರಷ್ಟಾಚಾರ ಮಾಡಿ ಹೋಗಿ ಬಂದವರು ಅಂತ, ಓಟ್ ಬಂದವರೆಲ್ಲ ಆಗಿದ್ದಾರೆ ಅಂತ.
ಗೊತ್ತಿಲ್ವಾ?
ಅದಕ್ಕೆ ನಾನು
ಅಲ್ಲ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಮೇಲೆ ಪೋಸ್ಕೋ ಕೇಸ್ ಇದೆ. ನೀವು ಎಲ್ಲಿ ಹೋಗ್ಬೇಡಿ, ಇಲ್ಲೇ ಎದುರುಗಡೆ ಕಾಣಿಸ್ತಾ ಇದೆಯಲ್ವಾ? ಇಲ್ವಾ?
ಈಗ ನ್ಯಾಯಾಲಯದಲ್ಲಿದೆ ಈಗ ಅದು. ಅಲ್ಲಲ್ಲ, ನಾನು ಯಾಕೆ
ನ್ಯಾಯಾಲಯದಲ್ಲಿ ನಮ್ದು ನ್ಯಾಯಾಲಯ ಇದೆ, ಅಲ್ಲ, ನಮ್ದು ನ್ಯಾಯಾಲಯದಲ್ಲಿ ಅಂತ ಹೇಳ್ಬೇಕಷ್ಟೇ ಇನ್ನ.
ಅಲ್ಲ, ನಾನು ಯಾಕೆ ಜಗದೀಶ್, ನಾನು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮನ್ನ ಮುಂಚಿನ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಅಂದ್ರೆ ಇದು ಈ ಸದನದಲ್ಲಿ ಚರ್ಚೆ ಆದಂತ ಸಂದರ್ಭದಲ್ಲಿ ಈ ಪ್ರಶ್ನೆ ಬರ್ತಾ ಇರುವಂತದ್ದು. ಜಗದೀಶ್ ಅವರು ಪ್ರತಿಯೊಂದು ವಿಚಾರಕ್ಕೂ ಕೂಡ ಮೂಗು ತೂರಿಸ್ತಾರೆ, ಪ್ರತಿಯೊಂದು ವಿಚಾರಕ್ಕೂ ಕೂಡ ಮಾತಾಡ್ತಾರೆ ಮತ್ತು ಅವರ ಸಂಬಂಧಪಟ್ಟಂತೆ ಕೂಡ ಒಂದಷ್ಟೆಲ್ಲ ಚರ್ಚೆಗಳಾಗುತ್ತೆ. ಈ ಹಿನ್ನೆಲೆಯಲ್ಲಿ ಇದು ಜಗದೀಶ್ ಅವ್ರು ಬೇಕಾಗಿತ್ತ, ಏನೆಲ್ಲ ಮಾತಾಡ್ತಾರಲ್ವಾ ಅನ್ನುವಂತಹ ಚರ್ಚೆಗಳು ಶುರುವಾಗಿರುವಂತದ್ದು. ಅದಕ್ಕೆ ಕೇಳ್ತಾ ಇರುವಂತದ್ದು, ಪರಾನೂ ಅಲ್ಲ ವಿರೋಧನೂ ಅಲ್ಲ.
ಯಾರೇ ಅಲ್ಲ, ನನಗೆ ರಾಜ್ಯದ ಜನತೆ ಬೇಷ ಒಳ್ಳೆ ಕೆಲಸ ಅಂತ ಹೇಳ್ತಾರೆ ಹೊರತು ನಿನಗೆ ಇದ್ ಬೇಕು ಅಂತ ಯಾರು ಕೇಳಿಲ್ಲ ಸರ್. ಯಾರೋ ಭ್ರಷ್ಟಾಚಾರ ಮಾಡಿರೋರು, ಈ ಏನೋ ಭ್ರಷ್ಟಾಚಾರ ಮಾಡ್ರೋ ಅಂತ ಒಂದಷ್ಟು ರಾಜಕಾರಣಿಗಳು ಹಿಂದೆ ಮುಂದೆ ಇರೋ ಬಕೆಟ್ಗಳೇನೋ ಬೈಕೊಂಬಂದ್ ಬಿಟ್ರೆ ಬೇರೆ ಯಾರೋ ನಮ್ಮನ್ನ ಏನ್ ಕೇಳಕ್ ಆಗಲ್ಲ. ಆಮೇಲೆ ಕೇಳೋಂತ ಅಧಿಕಾರನು ಉಳಿಸಿಲ್ಲ. ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಪ್ರಜಾಸತ್ತವಾದಂತ ಸರ್ಕಾರ ನಡಿಬೇಕಾದ್ರೆ ಪ್ರಶ್ನೆ ಮಾಡ್ಬೇಕದು ತುಂಬಾ ಮುಖ್ಯ. ಅದು ಮಾಡ್ತಾ ಇಲ್ಲ ಅಂದಾಗ ಜನ ಮಾಡ್ತಾರೆ. ಜನರಿಗೆ ಮಾಡಕ್ಕೆ ಪ್ರಶ್ನೆಗೆ ಅಧಿಕಾರ ಕೊಟ್ಟಿರೋದೇ ದೇಶದ ಸಂವಿಧಾನ.
ಈಗ ಆಗ್ಲೇ ನನ್ನ ಕ್ಯೂರಿಯಾಸಿಟಿಗೆ ನೀವು ಆಗ್ಲೇ ಅಂದ್ರೆ ನೂರಾರು ಕೋಟಿ ಮಾಡಿದಂತವರೆಲ್ಲ ಕೂಡ ಇದ್ದಾರೆ, ರಾಜಕಾರಣಿಗಳು ಅಫಿಡವಿಟ್ ಸಲ್ಲಿಸಿರುವಂತದ್ದು ಎಲ್ಲ ಕೂಡ ನೀವು ಹೇಳಿದ್ರೆ ಕ್ಯೂರಿಯಸ್.
ಸಿ, ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ರಿಪೋರ್ಟ್ ಇದೆ, 93% ಕರ್ನಾಟಕದ MLAಗಳು ಕೋಟ್ಯಾಧೀಶರು ಅಂತ. ಆಮೇಲೆ ಅಲ್ಲ
ಅಲ್ಲ, ನಾನು ಓದಿದ್ದೀನಿ, ನಾನು ಕೂಡ ಅದ್ರ ಬಗ್ಗೆ ವರದಿ ಮಾಡಿದ್ದೀನಿ.
ಅಲ್ಲ ಮಿನಿಸ್ಟರ್, ಅಲ್ಲ ನೀವು ಕೇಳಿದ್ರಲ್ಲ ಕ್ರಿಮಿನಲ್ ಕೇಸಸ್, ಮಿನಿಸ್ಟರ್ ನಾಗೇಂದ್ರ 42 ಕ್ರಿಮಿನಲ್ ಕೇಸಸ್ ಪೆಂಡಿಂಗ್ ಇದೆ, ಅವರೇ ಅಫಿಡವಿಟ್ ಅಲ್ಲಿ ಡಿಕ್ಲೇರ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ 13 ಕ್ರಿಮಿನಲ್ ಕೇಸಸ್ ಪೆಂಡಿಂಗ್ ಇದೆ. ಹೋಮ್ ಮಿನಿಸ್ಟರ್ ಅವ್ರ ಮೇಲೆ 3 ಕ್ರಿಮಿನಲ್ ಕೇಸಸ್ ಪೆಂಡಿಂಗ್ ಇದೆ.
ಹ್ಮ್
ಮೊನ್ನೆ ಇಡಿ ನೋಟಿಸ್ ಆಗಿದೆ, ಅದ್ಯಾವ್ದೋ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ.
ಹ್ಮ್
ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವ್ರ ಮೇಲೆ 19 ಕ್ರಿಮಿನಲ್ ಕೇಸಸ್ ಇದೆ. ರಾಜ್ಯದ ಬಳ್ಳಾರಿ ಸಚಿವನೇ ಅಂತ ಪ್ರಖ್ಯಾತಿ ಆಗಿದ್ದ ಜನಾರ್ದನ್ ರೆಡ್ಡಿ ವಿರುದ್ಧ 20 ಕ್ರಿಮಿನಲ್ ಕೇಸಸ್ ಪೆಂಡಿಂಗ್ ಇದೆ. ಅಲ್ಲಿ ಹೋಗಿರೋರೆಲ್ಲ ಕ್ಲೀನ್ ಹ್ಯಾಂಡ್ ಅಂತ ಹೇಳ್ತಾರಲ್ಲ, ನಾನ್ ಹೇಳ್ತೀನಲ್ಲ, ಒಬ್ಬೊಬ್ಬರ ಬ್ಯಾಕ್ ಗ್ರೌಂಡ್ ಹುಡುಕ್ತಾರೆ ಕನಿಷ್ಠ 1-2 ಕೇಸ್ ಇದ್ದೇ ಇದೆ.
ಓಕೆ, ನಿಮ್ಮ ವಿರುದ್ಧ ಎಷ್ಟು ಕೇಸ್ ಇದೆ
ನಾನ್ ಹೇಳ್ತಾರೋ ಅತಿ ಹೆಚ್ಚಿನ ಕ್ರಿಮಿನಲ್ ಕೇಸಸ್ ಇರೋ ವ್ಯಕ್ತಿಗಳನ್ನ ನಾನಲ್ಲಿ ಮೆನ್ಷನ್ ಮಾಡ್ದೆ, ಇನ್ನೂ ಹಲವರು ಇದ್ದಾರೆ.
ಜಗದೀಶ್? ನಿಮ್ಮ ವಿರುದ್ಧ ಎಷ್ಟು ಕೇಸ್ ಇದೆ?
ನೆನ್ನೆ ಹೇಳಿದ್ರಲ್ಲ ಕೇಸ್ ಇದೆ ಅಂತ, ಅವ್ರನ್ನೇ ಕೇಳಿದ್ರೆ ಹೇಳ್ತಾರೆ. ನನ್ ನಾನೇ ಕೇಳ್ಕೊಬೇಕು.
ಅಲ್ಲ, ಈಗ ರಿಸರ್ಚ್ ಮಾಡೋದು ಒಂದು ಭಾಗ, ಸದನದಲ್ಲಿ ನಿಮ್ ವಿಚಾರ ಪ್ರಸ್ತಾಪ ಆಗಿದ್ದ ಹಿನ್ನೆಲೆಯಲ್ಲಿ ಕೇಳ್ತಾ ಇರೋದು. ಅವರು ಈಗ ಅವ್ರ ವಿರುದ್ಧ ಕೂಡ ಸುಮಾರು ಕೇಸ್ಗಳಿದಾವೆ ಜಗದೀಶ್ ಅವ್ರ ವಿರುದ್ಧ ಅಂತಂದ್ರಲ್ವಾ? ಸೊ ಅದಕ್ಕೆ ನಿಮ್ ವಿರುದ್ಧ ಏನಾದ್ರು ಕೇಸ್ ಇದಾವೋ ಇಲ್ವೋ ನಂತರ ರಿಸರ್ಚ್ ಮಾಡಿ ತಿಳ್ಕೊಳ್ಳೋದು ಒಂದು ಭಾಗ.
ಇದ್ರೆ ಹೇಳೋಣ ಬಿಡಿ ಸರ್. ಅಲ್ಲ, ಸದನ ಕೇಳಿದ್ರೆ ಅಲ್ಲಿ ಹೇಳ್ತೀವಿ, ಅದು ಸರಿ ಅನ್ಸಿದ್ರೆ. ಇಲ್ಲ ಅಂದ್ರೆ ಅದನ್ನು ಕೂಡ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ಬೋದು, ಏನ್ ಸಮಸ್ಯೆ ಇಲ್ಲ. ಯಾವುದೇ ವಿಚಾರವಾಗ್ಲಿ ಅದು ಸಮಂಜಸ ಅಲ್ಲ, ನಮ್ಮ ವಿರುದ್ಧವಾಗಿ ಷಡ್ಯಂತ್ರ ನಡೀತಾ ಇದೆ ಅಂತಂದ್ರೆ ಎಲ್ಲದನ್ನು ಕೂಡ ನಾವು ಕೋರ್ಟ್ ಅಲ್ಲಿ ಚರ್ಚೆ ಮಾಡ್ಬೋದು. ಕೋರ್ಟ್ ಅಲ್ಲಿ ಅವಕಾಶ ಇದೆ, ಅಂಡರ್ 226 ಆರ್ಟಿಕಲ್ ನಾವು ಮಾಡ್ತೀವಿ.
ನೀವೇ ಸುಮಾರು ವಿಡಿಯೋದಲ್ಲಿ ಹೇಳಿದಿರ, ಸಾಕಷ್ಟು ಆಸ್ತಿ ಇದೆ, ಸೊ ಸಿಕ್ಕಾಪಟ್ಟೆ ಆಸ್ತಿ ಇದೆ, ನನಗೇನು ಯಾವ್ದು ಕೂಡ ಕೈ ಚಾಚಂತ ಅವಶ್ಯಕತೆ ಇಲ್ಲ ಅಂತ ನೀವೇ ಕೂಡ ಹೇಳಿದ್ರೆ, ನಿಜ ಅಲ್ವಾ?
ನಿಜ ಅನ್ನೋದು ಸುಳ್ಳು ಅನ್ನೋದು ನಿಮಗ್ ಬಿಟ್ಟಿದ್ದು ಸರ್. ಹೇಳೋದು ನನ್ ಕೆಲ್ಸ, ಅದನ್ನ ಹೇಳದ ಮೇಲೆ ಅದನ್ನ ಸ್ವೀಕಾರ ಮಾಡೋದು ಅಥವಾ ವಿರೋಧಿಸೋದು ನಿಮಗ್ ಬಿಟ್ಟಿದ್ದು ಸರ್.
ಓಕೆ, ನಾನು ಅದೇ ಅದೇ ಪ್ರಶ್ನೆ ಬರ್ತಾ ಇದ್ದೀನಿ. ಸೊ ಭ್ರಷ್ಟಾಚಾರ ಸಂಬಂಧಪಟ್ಟಂತೆ ಕೇಳಿಲ್ಲ. ಒಂದಷ್ಟು ಈಗ ಅಲ್ಲಿ ಯಾವ್ದೋ ಒಂದು ದೇವಸ್ಥಾನ ಕೂರ್ಸ್ತಾರೆ ಅಥವಾ ಇದು ಗಣೇಶನ ಉತ್ಸವ ಆದ್ರೆ ಅಲ್ಲೆಲ್ಲ ಕಿರಿಕ್ ಮಾಡ್ತಾರೆ ಜಗದೀಶ್ ಅವರು. ಸೊ ಆಗ ಒಂದಷ್ಟು ಗಲಾಟೆ ಆಗುತ್ತೆ ಅನ್ನುವಂಥದ್ದು ಚರ್ಚೆ ಇರುವಂತದ್ದು ಅನ್ನೋದು ಕೂಡ, ಅದು ಕೂಡ ಒಂದಷ್ಟು ವಿಡಿಯೋ ಕೂಡ ಆಗಿರುವಂತದ್ದು. ಅಂದ್ರೆ ಇಂಥ ವಿಚಾರಗಳೆಲ್ಲ ಬಂದಾಗ ಇವೆಲ್ಲ ಜಗದೀಶ್ ಅವ್ರಿಗೆ ಯಾಕೆ ಬೇಕಾಗಿತ್ತು ಅನ್ನುವಂಥದ್ದು.
ಇರ್ಲಿ ಬಿಡಿ, ಇರ್ಲಿ. ಅಡ್ವೊಕೇಟ್ ಆಗಿ ಸಮಾಜದ ವಾಯ್ಸ್ ಆಗಿ ನಾನ್ ಯಾಕೆ ಆ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ ಸಮಾಜಕ್ಕೆ ಬೇಕಾಗಿದೆ ಸರ್.
ಓಕೆ, ಆದ್ರೆ ಅದಕ್ಕೆ ನೀವು ಸಮರ್ಥನೆ ಕೊಡುವಷ್ಟು ಏನಂತಾರೆ, ಸಮರ್ಥನೆ ಕೊಡೋಕೆ ಆಗುವಷ್ಟು ನಿಮ್ಮ ಹತ್ರ ಸರ್ಕಿದ್ಯಾ? ಅಂದ್ರೆ ಆ ಉತ್ತರ ಇದೆಯಾ? ಸಮರ್ಥನೆ ಕೊಡುವಷ್ಟು ಉತ್ತರ ಇದೆಯಾ?
ಮಾಡ್ಲಿ ಬಿಡಿ. ಅಲ್ಲ, ಪ್ರಶ್ನೆನೇ ಇಲ್ಲ ಅಂದ್ರೆ ಇನ್ನು ಸಮರ್ಥನೆ ಏನು ಬಂತು ಸರ್ ಇಲ್ಲಿ? ಅಲ್ಲಿ ಆತ MLA Vishwanath ಹಕ್ಕುಚ್ಯುತಿ ಮಂಡನೆ ಮಾಡ್ಬೇಕಾದ್ರೆ ತನ್ನ ಬಗ್ಗೆ ಏನ್ ಹಕ್ಕುಚ್ಯುತಿ ಆಗಿದೆ ಅನ್ನೋದನ್ನ ಅಲ್ಲಿ ಸಮರ್ಥವಾಗಿ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕಾಗಿತ್ತು. ನಾವು ಸಮಾಜದಲ್ಲಿ ನೂರಾರು ವಿಚಾರ ಇದ್ದಾಗ ಪ್ರಶ್ನೆ ಮಾಡಿದಾಗ ಅದು ಹಕ್ಕುಚ್ಯುತಿ ಅಂತ ನಾವೇನ್ ಹೇಳಕ್ಕಾಗತ್ತೆ? ಹೋಮ್ ಮಿನಿಸ್ಟರ್ ನಿಮ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಅದು ಹಕ್ಕುಚ್ಯುತಿ ಆಗತ್ತಾ? We have our fundamental right. Article 19 ಪ್ರಕಾರ ನಮ್ಗೆ ಕೇಳುವಂತ ಅಧಿಕಾರ ದೇಶ ಸಂವಿಧಾನ ಕೊಟ್ಟಿದೆ. ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ. ಅದನ್ನ ಹಕ್ಕುಚ್ಯುತಿ ಅಂದ್ರೆ ನಾವ್ ಹಕ್ಕುಚ್ಯುತಿ ಯಾವಾಗ ಬರುತ್ತೆ? ನಾವೇನಾದ್ರೂ ಸುಳ್ಳು ಹೇಳಿದಾಗ. ಸುಳ್ಳು ಹೇಳಿದ್ ಯಾರು? ಇದೇ MLA Vishwanath ನಕಲಿ ಅಡ್ವೊಕೇಟ್ ಅಂತಾರೆ.
ಸರ್ ಈಗ
ಅಲ್ಲ, ಕೇಳಿಸ್ಕೊಳ್ಳಿ, ಈಗ ನೀವು ಹೇಳಿದ್ ಕೇಳ್ತಾ ಇದ್ದೀನಿ.
ಹಾ ಹೇಳಿ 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 ಹೇಳಿ.
ಅಲ್ಲ, ವಿಶ್ವನಾಥ್ ನಕಲಿ ಅಡ್ವೊಕೇಟ್ ಅಂದ್ರು. ನಕಲಿ ಅಡ್ವೊಕೇಟ್ ಅಂದ್ರೆ ಏನಾದ್ರು ದಾಖಲೆ ಪ್ರೆಸೆಂಟ್ ಮಾಡ್ಬೇಕಲ್ಲ. ನಾನು ಕೂಡ ಇದೇ ಸ್ಪೀಕರ್ ಅವ್ರಿಗೆ, CM ಅವ್ರಿಗೆ ಏನೋ ವಿತ್ ಡಾಕ್ಯುಮೆಂಟ್ಸ್ ನಾನು ಕೂಡ ಆತನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. I have filed a complaint.
ಈಗ ಇವಾಗ ನೀವು ವಕೀಲ ಸ್ಥಾನದಿಂದ ತೆಗ್ದಾಕಿಲ್ವಾ? ಹಾಕಿದಾರೋ ಇಲ್ವಾ?
ಡಾಕ್ಯುಮೆಂಟ್ಸ್ ಕಳ್ಸಿದೀನಿ ಬಿಡಿ ಸರ್. ಪ್ರತಿ ಸಾರಿ ನಾನು ವಕೀಲನಲ್ಲ ಅಂತ ಕೂತ್ಕೊಂಡಿದ್ದ ಜಾಗದಲ್ಲೆಲ್ಲ ಕೇಳಕ್ಕಾಗಲ್ಲ. I am not an idiot. ಪ್ರತಿ ಇದ್ರಲ್ಲೂ ಕೂತ್ಕೊಂಡು ನಾನು ಮನುಷ್ಯನ, ನಾನು ನಾಗರಿಕನ ದಾಖಲೆ ಕೊಡಿ ಅಂತ ನಾನು ಕೊಡಕ್ಕಾಗೋದಿಲ್ಲ. ಓಕೆ, ನಾನು ಹೇಳಿದ್ದೀನಿ, ನನ್ನ ವಿರುದ್ಧವಾಗಿ ನಾನು ಅಡ್ವೊಕೇಟ್ ಅಲ್ಲ ಅಂದ್ರೆ ನೀವು ಅದನ್ನ ಡಾಕ್ಯುಮೆಂಟ್ ಹಾಕೊಂಡು ನೀವು ಸಮರ್ಥನೆ ಮಾಡ್ಕೊಳ್ಬೋದು, ಏನ್ ಸಮಸ್ಯೆ ಇಲ್ಲ.
ಓಕೆ ಜಗದೀಶ್, ಇನ್ನೊಂದು ಪ್ರಶ್ನೆ ಅಂದ್ರೆ ನೀವು ಒಂದಷ್ಟು ಜನ ವಿರುದ್ಧ ಎಲ್ಲವೂ ಕೂಡ ವೈಯಕ್ತಿಕವಾಗಿ ಏಕವಚನದಲ್ಲಿ ಮಾತಾಡ್ತೀರಾ, ಇದು ಯಾಕೆ ಅಂತ?
ನೆನ್ನೆ ಹೋಮ್ ಮಿನಿಸ್ಟ್ರು ನಮ್ಮ ವಿಚಾರ ಮಾತಾಡ್ಬೇಕಾದ್ರೆ ಅವನ ಬಗ್ಗೆ ಮಾತಾಡಬೇಡಿ ಅಂತಂದ್ರು. ಒಬ್ಬ home minister MLA is a public servant.
hmm Hmm
ಒಬ್ಬ ಪಬ್ಲಿಕ್ ಸರ್ವೆಂಟ್ಗೆ ಆಗ್ಬೇಕು ಅಂದ್ರೆ ನಾವು ಓಟ್ ಹಾಕಿದ್ರೆ ಒಬ್ಬ MLA, minister, CM, PM ಆಗ್ತಾರೆ. ಒಬ್ಬ ನಾಗರಿಕ ವೋಟರು ಮತ್ತೆ ಟ್ಯಾಕ್ಸ್ ಪೇಯರ್ ವಿಚಾರ ಮಾತಾಡ್ಬೇಕಾದ್ರೆ ಒಬ್ಬ ಹೋಮ್ ಮಿನಿಸ್ಟರ್ ಅವನು ಇವನು ಅಂತ ಬಳಸಿದ್ರು.
ಹ್ಮ್
ನೀವ್ ಯಾಕೆ ಇದು ಈ ಒಂದು ಹೋಮ್ ಮಿನಿಸ್ಟರ್ ಮಾತಾಡಿದ ತಪ್ಪು? ಕನಿಷ್ಠ ಗೌರವ ಕೊಡಕ್ಕೆ ಆಗಲ್ವಾ MLAಗಳಿಗೆ, ಮಿನಿಸ್ಟರ್ಗಳಿಗೆ, ಹೋಮ್ ಮಿನಿಸ್ಟರ್ಗಳಿಗೆ? ಅದು ಸದನದಲ್ಲಿ.
ಹ್ಮ್ ಹ್ಮ್ ಈಗ ಅವ್ರ ಗೌರವ ಕೊಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದಾದ್ರೆ ನಾವು ಕೂಡ ಗೌರವ ಕೊಡ್ಬೇಕಲ್ವಾ?
ನಾವೇನ್ ಸದನದಲ್ಲಿ ಏನು ಹೋಗಿ ಆತರ ಮಾತಾಡಿಲ್ವಲ್ಲ.
ಅಲ್ ಸದಾ
ನಕಲಿ ಅಡ್ವೊಕೇಟ್, ನುಗ್ಗ್ ಹೊಡಿತೀವಿ, ಅಲ್ಲ ನುಗ್ಗ್ ಹೊಡಿತೀವಿ, ನಮ್ಮ ಹುಡುಗರು ಹೊಡಿತಾರೆ. ಅದು ಎಲ್ಲಿ ಒಂದು ಸರ್ಕಾರದ ಚರ್ಚೆನಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾನೆ ಅಂತಂದ್ರೆ, ಸರ್ಕಾರ ಮೌನವಾಗಿದೆ ಅಂತಂದ್ರೆ, ಅಂತ ಸರ್ಕಾರ ನಿಜವಾಗ್ಲೂ ಗೌರವವನ್ನು ಎಕ್ಸ್ಪೆಕ್ಟ್ ಮಾಡೋದು ಸರಿನಾ?
ಹ್ಮ್ ಹ್ಮ್ ಅಲ್ಲ, ಸದನದ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಏಕವಚನದಲ್ಲಿ ಮಾತಾಡುವಂತದ್ದು ಮತ್ತೆ ಇನ್ನೊಬ್ರಿಗೆ ಈಯರ್ಸ್ ಮಾತಾಡುವಂತದ್ದು ಸರಿ ಅಂತ ಎಷ್ಟು ಮಟ್ಟಿಗೆ ಸರಿ?
ಇದೇ ವಿಶ್ವನಾಥ್ ನಿನ್ನೆ ಹೊರಗಡೆ ಬಂದ್ ಮಾತಾಡಿದಾರಲ್ವಾ, ಏನೋ ನೀ ಏನೋ ಜಗದೀಶ, ನೀ ನಮ್ಮನೆ ತೋಟದ ಮನೆ ನಾಯಿ ಅಂತ.
ಹ್ಮ್
ನಮ್ಮ ಮನೇಲೂ ನಾಯಿಗಳಿದೆ, ನನಗೆ ಆತರ ಮಾತಾಡೋ ಅಭ್ಯಾಸ ಇಲ್ಲ.
ಹ್ಮ್ ಹ್ಮ್
ನಾವ್ ನಮ್ಮ ಹತ್ರನೂ ಏನೋ ಬಾಡಿ ಗಾರ್ಡ್ಸು ನನ್ನನ್ನು ಪ್ರೊಟೆಕ್ಟ್ ಮಾಡಕ್ಕೆ ಡಿಫೆನ್ಸ್ಗೆ ನನ್ನ ಹತ್ರನೂ ಇದಾರೆ.
ಹ್ಮ್
ನಾನ್ ಎಲ್ಲೂ ಹೇಳಿಲ್ಲ ನುಗ್ಗಿ ಹೊಡೆಸ್ತೀನಿ ಅಂತ, ನಾನ್ ನುಗ್ಗಿ ಹೊಡೆಸ್ತೀನಿ ಅಂತ ಎಲ್ಲೂ ಹೇಳಿಲ್ಲ.
ಹಾ ಹ್ಮ್ ಬಾಡಿ ಗಾರ್ಡ್ಸ್ ಇದಾರ ನಿಮ್ಗೆ?
ಇರ್ಲಿ ಬಿಡಿ.
ಅಲ್ಲ, ಕೇಳಿದೆ ಅಷ್ಟೇ, ಬಾಡಿ ಗಾರ್ಡ್ಸ್ ಇದ್ದಾರಂತ.
ಅಲ್ಲ, ಈಗ ನೀವೇ ಹೇಳಿದ್ರಿ ಅಲ್ಲೆಲ್ಲ ಗಣೇಶ ಕುರ್ತಕ್ ಹೋದಾಗ ಬಾಡಿ ಗಾರ್ಡ್ಸ್ ಕಡ್ಕೊಂಡು ಗಲಾಟೆ ಮಾಡಿದಿ ಅಂತ ನೀವೇ ಹೇಳಿದ್ರಿ. ಈಗ ಬಾಡಿ ಗಾರ್ಡ್ಸ್ ಅವ್ರಂತ ನೀವೇ ಕೇಳ್ತೀರ.
ಅಲ್ಲಿ ಈಗ ಈಗ ಅಂದ್ರೆ ಈಗ ಹೇಳ್ತಾ ಇರೋದು, ಆಗ ಮತ್ತೆ ಮತ್ತೆ ಬಾಡಿ ಗಾರ್ಡ್ಸ್ ಜಾಸ್ತಿ ಮಾಡ್ಕೊಂಡಿದ್ದೀರಾ ಅಂತ.
ಇರ್ಬಾರ್ದು ಸರ್. ಅಲ್ಲ ಅಲ್ಲ ಸರ್, ಅಲ್ಲ ಏನ್ ಬಾಡಿ ಗಾರ್ಡ್ಸ್ ಏನಂಗಾರೆ ಏನೋ ವಿಶ್ವನಾಥ್ ಅಂತ ಶ್ರೀಮಂತರೇ ಮಾಡ್ಕೊಬೇಕಾ? ನಮ್ಗೂ ಭಗವಂತ ಕೊಟ್ಟಿದ್ದಾನೆ, ಬೆಂಗಳೂರಿನ ಕಟ್ಟಿದೆ ಕೆಂಪೇಗೌಡರ ಫ್ಯಾಮಿಲಿ, ನಾವು ಮಡ್ಕೊಂಡಿದೀವಿ ಸರ್, ಏನ್ ತಪ್ಪು?
ಈಗ ಜಗದೀಶ್ ಅವ್ರು ತುಂಬಾ ಏನು ಯಾರನ್ನು ಬೈಯದ ಮತ್ತು ಯಾರನ್ನು ಏನು ಹೀಯಾಳ್ಸಂತದ, ಯಾರ ವಿರುದ್ಧ ಕೂಡ ಸುಳ್ಳು ಆರೋಪ ಮಾಡದಂತಹ ಸಚ್ಚಾರಿತ ವ್ಯಕ್ತಿ ಅಂತ ಹೇಳ್ಬೋದಾ?
ಅಲ್ಲ ಸರ್, ಆರೋಪ ಯಾಕೆ ಮಾಡಲ್ಲ? ಆರೋಪ ಮಾಡ್ತೀವಿ, ಸತ್ಯ ಇದ್ದಾಗ ಆರೋಪ ಮಾಡ್ತೀವಿ, ತಪ್ಪೇನಿದೆ? ಅಲ್ಲ, ಆರೋಪ ಯಾಕೆ ಮಾಡಬಾರ್ದು? ಹಂಗಾರೆ ನಾವು ಮೌನವಾಗಿ ಇವ್ರು ಮಾಡೋದನ್ನ ಸಹಿಸ್ಕೊಳ್ಬೇಕಾ? ನಾವು ಭ್ರಷ್ಟಾಚಾರ ಮಾಡದೆ ಸಹಿಸ್ಕೊಳ್ಬೇಕಾ? 51 ಜನ IPS officers 2010ರಲ್ಲಿ ತಮ್ಮ ಆಸ್ತಿ ಡೀಟೇಲ್ಸ್ ಅನ್ನ ಯೂನಿಯನ್ ಹೋಮ್ ಮಿನಿಸ್ಟರ್ಗೆ, ಲೋಕಾಯುಕ್ತಿಗೆ ಕೊಟ್ಟಿರ್ಲಿಲ್ಲ. ನಾನೇ ಕಂಪ್ಲೇಂಟ್ ಫೈಲ್ ಮಾಡಿದ್ದು, ನಾನೇ ಅವ್ರನ್ನ 51 ಜನ IPS officer ಕರ್ನಾಟಕದವ್ರನ್ನ ಬ್ಲಾಕ್ ಲಿಸ್ಟ್ ಮಾಡಿಸಿದ್ದು. ಏನ್ ತಪ್ಪಿದೆ?
ಇತ್ತೀಚೆಗೆ ಯಾಕೆ ಹೊರಗಡೆ ಬರ್ತಾ ಇಲ್ಲ ಇಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ?
ಯಾವ್ದು?
ನೀವು ಇತ್ತೀಚೆಗೆ ಈ ತರದ್ದು ಏನು ಕಂಪ್ಲೇಂಟ್ ಇರ್ಬೋದು, ಈ ತರದೆಲ್ಲ ಹೊರಗಡೆ ಬರ್ತಾ ಇಲ್ಲಲ್ಲ, ಯಾಕೆ ಅಂತ?
ಯಾಕೆ ಇವಾಗ ಧರ್ಮಸ್ಥಳದ ಮಾಡ್ತಾ ಇರೋದು, ಆಟೋ ಅವ್ರು ಮಾಡ್ತಾ ಇರೋದು, ಕಳೆದ 2 ತಿಂಗಳಿಂದ 1.5 ತಿಂಗಳು ಆಟೋ ಅವ್ರದ್ದಾಯ್ತು, ಈಗ 1.5 ತಿಂಗಳು ಧರ್ಮಸ್ಥಳದಾಯ್ತು. ನನಗೇನು, ನನಗೂ ಇರೋದು, ನನಗೂ ಹೆಂಡತಿ ಮಕ್ಳವ್ರೆ, ನನಗೂ ನಾನು ನನ್ ಕೆಲಸ ಮಾಡ್ಕೊಬೇಕು.
ಏನ್
ಅದೆಲ್ಲ ಬಿಟ್ಟು 24 ಗಂಟೆ ಇದೇ ಕೆಲಸ ಮಾಡೋದೇನಾ ನಿಮ್ ಪ್ರಕಾರ?
ಅಂದ್ರೆ ಸಾಮಾಜಿಕ ಕಾರ್ಯಕರ್ತರು ಆ ತರದ ಏನಾದ್ರು ಅಂತ ಅನ್ಕೊಂಡೆ
ಸರ್, ನಾನ್ ಯಾಕೆ ಸರ್ ಸಾಮಾಜಿಕ ಕಾರ್ಯಕರ್ತ? I am a politician, I am a pure politician, I am no more ಸಾಮಾಜಿಕ ಕಾರ್ಯಕರ್ತ. ನಾನು ಹೇಳಿಲ್ಲ ಈಗ ಸಾಮಾಜಿಕ ಕಾರ್ಯಕರ್ತ ಅಂತ, ನಾನೊಬ್ಬ ರಾಜಕಾರಣಿ ಅಂತ ಹೇಳ್ತಾ ಇದ್ದೀನಿ.
ಓಕೆ, ರಾಜಕಾರಣಿ ಅಂದ್ರೆ ಏನ್ ಸರ್? ಎಲೆಕ್ಷನ್ ಏನ್ ನಿಂತ್ಕೊಂತೀರಾ?
CM ಆಗ್ತೀನಿ ಸರ್,
ಯಾವಾಗ?
ಸಮಯ ಬಂದಾಗ.
ಇದೇನ
ಸಮಯ ಬಂದಾಗ ಆಗ್ತೀವಿ ಸರ್. ಡೆಲ್ಲಿನಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ
ಅಲ್ಲ, ಮೊದ್ಲು ಸಿಎಂ ಆಗಿದ್ದ ಮುಂಚೆ ಮೊದ್ಲು MLA ಆಗ್ಬೇಕಲ್ಲ, ಯಾವ್ದೋ ಒಂದು ಕ್ಷೇತ್ರ ನಿಂತ್ಕೊಳ್ಬೇಕಲ್ಲ ಜಗದೀಶ್ ಅವರೇ.
ಇರ್ಲಿ ಸರ್, ಇರ್ಲಿ ಇರ್ಲಿ, MLAನೂ ಆಗ್ತಾರೆ, CM ಆಗ್ತಾರೆ, ಏನ್ ಸಮಸ್ಯೆ ಇಲ್ಲ.
ಓಕೆ.
ನಿಮಗೆ ನಿಮ್ಮ ಚಾನಲ್ ಅಲ್ಲಿ ಮಾತಾಡ್ಬೇಕಾದ್ರೆ ತಮಾಷೆನೆ ಅನ್ಸ್ಬೋದು. 2028ಕ್ಕೆ ನಿಮಗೆ ಸತ್ಯದ ಅರಿವು ಆಗತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ವೇಟ್ ನಾವ್ ವೇಟ್ ಮಾಡ್ತೀವಿ. ನಿಮಗ್ ತಮಾಷೆನೆ ಅನ್ಸ್ಬೋದು, ಏನಪ್ಪಾ ಗ್ರಾಮ ಪಂಚಾಯತಿ ಮೆಂಬರು ಅಲ್ಲ CM ಅಂತಾನೆ ಅಂತ. ಯಾಕೆ ಆಗ್ಬಾರ್ದು? ಯಾಕೆ ಆಗಲ್ಲ? ಯಾಕೆ ನಮ್ ದೇಶದಲ್ಲಿ ಆಗಿಲ್ವಾ? 15 ವರ್ಷ ಕಾಂಗ್ರೆಸ್ ಡೆಲ್ಲಿಯನ್ನ ಆಡಳಿತ ಮಾಡ್ತು, ಕಿತ್ತಿ ಬಿಸಾಕಿ ಒಬ್ಬ ಸಾಮಾನ್ಯ ಅರವಿಂದ್ ಕೇಜ್ರಿವಾಲ 3 ಟರ್ಮ್ CM ಆದ, ಪಕ್ಷನ ಕಟ್ಟದ. ನಮ್ಮ ದೇಶದಲ್ಲಿ ಎಲ್ಲಾ ಇತಿಹಾಸ ಇದೆ.
ಅಲ್ಲ, ಅವ್ರ ಹೋರಾಟ ಮತ್ತೆ ಅವ್ರದ್ದು ಹಿನ್ನೆಲೆ, ಅವ್ರ ಹೋರಾಟ ಮಾಡಿದ ರೀತಿ ಎಲ್ಲ ಕೂಡ ಅದು ಕೂಡ ಹೇಳ್ಬೇಕು ನೀವು. ಸುಖ ಸುಮ್ಮನೆ ಬಂದು CM ಆಗಕ್ಕಾಗುತ್ತಾ?
ಓ
ನೀವು ಏಕಾಏಕಿ ಕುತ್ಕೊಂಡು ನೀವು CM ಆಗ್ತೀರಂತಂದ್ರೆ ಇದನ್ನ ನೀವು ಏನ್ ಗಂಭೀರ ತೆಗೆದುಕೊಳ್ಬೇಕು.
ಹಂಗಾರೆ ನಾನಂದ್ರೆ ಅಲ್ಲ ಅಲ್ಲ ಹಂಗಾರೆ ನಿಮ್ ಪ್ರಕಾರ ನಾನೇನೋ ಹೋರಾಟ ಮಾಡ್ಬೇಕಾದ್ರೆ ಅವ್ರಿವ್ರದೆಲ್ಲ ಬಾಚಾಕೊಂಡ್ಬಿಟ್ಟಿದ್ದೀನಿ ಅಂತ ನೀವ್ ಹೇಳ್ತಾ ಇರೋದು?
ಈಗ 2028ಕ್ಕೆ ನೀವು ಎಲ್ಲಿ ನಿಂತ್ಕೋತೀರಿ ಅಸೆಂಬ್ಲಿ ಚುನಾವಣೆಗೆ? ನಿಂತ್ಕೊಳ್ಬೋದು, ಅದು ಎಲ್ಲಿ ಬೇಕಾದ್ರೆ ನಿಂತ್ಕೊಳ್ಬೋದು, ಅದನ್ನ ಹೇಳ್ತಾ ಇದೀನಲ್ವಾ.
ಎಲ್ಲಿ ಸರ್?
ಈಗ ನೀವು ಎಲ್ಲಿ ಬೇಕಾದ್ರೆ ನಿಂತ್ಕೊಳ್ಬೋದು ಈ ಅಸೆಂಬ್ಲಿ ಚುನಾವಣೆಗೆ.
ಅಂತಲ್ಲ, ಯಾಕೆ ಅಲ್ಲ, ಯಾಕೆ ಬ್ಯಾಟರಾಯನಪುರ ನಮ್ ಕಾನ್ಸ್ಟಿಟ್ಯೂನ್ಸಿ ಇಲ್ವಾ? ನಾವು ಹುಟ್ಟಿ ಬೆಳೆದಿದ್ದು ಇಲ್ಲೇ ಇದ್ದಿದ್ದು ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಇಲ್ವಾ?
ಓಕೆ ಓಕೆ, ಯಾವ ಪಕ್ಷದಿಂದ?
ಹೇಳ್ತೀವಿ ಸರ್, ಸಮಯ ಬಂದಾಗ ಹೇಳ್ತೀವಿ.
ಇಂಡಿಪೆಂಡೆಂಟ್ ನಿಂತ್ಕೊಂತೀರಾ, ಪಕ್ಷದಿಂದ ನಿಂತ್ಕೊಂತೀರಾ?
ಪಕ್ಷ.
ಪಕ್ಷ ಯಾರ್? ಈಗ ನೀವು ಬಿಜೆಪಿ ಅಂತೂ ಸೇರ್ಸಲ್ಲ ನಿಮ್ಮನ್ನ, ಯಾಕೆ ವಿಶ್ವನಾಥ್ ಅವರು ಇರೋದ್ರಿಂದ.
ಇರ್ಲಿ ಬಿಡಿ ಸರ್, ಸರ್ ಇರ್ಲಿ ಬಿಡಿ ಸರ್.
ಕಾಂಗ್ರೆಸ್, ನೀವು ಬಿಜೆಪಿ ವಿರುದ್ಧ ಮಾತಾಡ್ತೀರಾ, ಕಾಂಗ್ರೆಸ್ ವಿರುದ್ಧ ಮಾತಾಡ್ತೀರಾ?
ಸರ್ ಅಲ್ಲ ಇರ್ಲಿ, ಯಾವ ಪಕ್ಷ ಸೇರಿಸ್ತಾರೆ, ಯಾವ ಪಕ್ಷದಲ್ಲಿ ಟಿಕೆಟ್ ಸಿಗುತ್ತೆ ಅಥವಾ ಯಾವ ಪಕ್ಷದಲ್ಲಿ ನಾನ್ ಟಿಕೆಟ್ ಕೊಡ್ತೀನಿ ಅದು ಸಮಯ ಹೇಳುತ್ತೆ. It is too early. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿನಲ್ಲಿ ತಮಾಷೆ ಮಾಡುವಂತ ಮನಸ್ಥಿತಿಗಳಿರುವಂತ ವ್ಯಕ್ತಿತ್ವದಲ್ಲಿ ನಾನು
ಈಗ ಯಲಹಂಕ ಕ್ಷೇತ್ರದಿಂದ ಏನಾದ್ರು ಸ್ಪರ್ಧೆ ಮಾಡ್ತೀರಿ ನೀವು?
ಬಿಡಿ ಸರ್, ಇರ್ಲಿ ಬಿಡಿ. ಏನ್ ಯಲಹಂಕದಲ್ಲಿ ಯಾರೋ ಒಬ್ಬ ನಿಲ್ಸಿ, ಯಾರೋ ಒಬ್ಬ ಕಾಂಜಿ ಪಿಂಜಿ ನಿಲ್ಸಿ ಕೆಲ್ಸನ ಬಿಡಿ. ಯಲಹಂಕದಲ್ಲಿ ಯಾವ ದೊಡ್ಡ ವಿಚಾರ?
ಓಕೆ,
ನಾನ್ ನಿಲ್ಲದೇನು ಅವಶ್ಯಕತೆ ಇಲ್ಲ. ಆ ಕ್ಷೇತ್ರಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ನಿಲ್ಸಿ ಕೆಲ್ಸನ ಬಿಡಿ.
ನನ್ನ
ಏನ್ ವ್ಯಕ್ತಿ, ಏನ್ ವಿಚಾರ ಅದು?
ಓಕೆ, ಅದು ಅಲ್ಲಿ ಒಂದು ವಿಚಾರ ಚರ್ಚೆ ಆಯ್ತು, ನಾನು ಮತ್ತೆ ಅದು ರಿಪೀಟ್ ಮಾಡಕ್ ಹೋಗೋದಿಲ್ಲ. ಅಂದ್ರೆ ಒಂದು ಅಂದ್ರೆ ಈಗ ಕೇಳ್ತಾ ಇರುವಂತದ್ದು, ಅಲ್ಲಿ ಚರ್ಚೆ ಆದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ, ಯಾರ್ಯಾರ ಬಗ್ಗೆ ಏನೇನೋ ಲೂಸ್ ಟಾಕ್ ಆಗಿ ಮಾತಾಡ್ತಾ ಇರ್ತಾರೆ, ಬಾಯಿಗೆ ಬಂದಂಗ ಮಾತಾಡ್ತಾ ಇರ್ತಾರೆ, ಇದೆಲ್ಲ ಸಹಿಸ್ಕೊಂಡಿರ್ಬೇಕಾ ಅಂತ ಕೇಳಿರುವಂತದ್ದು. ಅಂದ್ರೆ ಆ ರೀತಿ ಲೂಸ್ ಟಾಕ್ ಮಾತಾಡುವಂಥದ್ದು, ಜೋರಾಗಿ ಮಾತಾಡುವಂಥದ್ದು, ಬಾಯಿಗೆ ಬಂದಾಗ ಮಾತಾಡುವಂಥದ್ದು, ಇವೆಲ್ಲವೂ ಕೂಡ ಅಂತ ಆ ರೀತಿ ನಿಮ್ಮ ವಿರುದ್ಧ ಹೇಳಿರುವಂತದ್ದು, ಅದಕ್ಕೆ ಕೇಳ್ತಾ ಇರುವಂತದ್ದು.
ಅಲ್ಲ ಅದು ಅಲ್ಲ ಲೂಸ್ ಅಲ್ಲ ಅಲ್ಲ ಲೂಸ್ ಟಾಕ್ ಮಾಡೋದು ಏನೋ MLA Vishwanath ಅಂತವ್ರಿಗೆ ಅಧಿಕಾರ ಕೊಟ್ಟಿದೆ ದೇಶದಲ್ಲಿ ಸಂವಿಧಾನ. ಒಂದ್ ಕಡೆ ಚುನಾವಣೆಯಲ್ಲಿ ನಾನೊಬ್ಬ ಒಕ್ಕಲಿಗ ಅಂತ ಹೇಳ್ಕೊಂತಾರೆ, ಇನ್ನೊಂದ್ ಕಡೆ ರೆಡ್ಡಿ ಸಮಾವೇಶದಲ್ಲಿ ನಾವು ರೆಡ್ಡಿಗರು ನಮ್ ತಂಟೆಗೆ ಯಾರಾದ್ರೂ ಬಂದ್ರೆ ನಾವು ಸುಮ್ನೆ ಇರಲ್ಲ ಅಂತಾರೆ. ಹಂಗಾರೆ ಧಮ್ಕಿ ಕೊಡಕ್ಕೆ ಸಂವಿಧಾನ ಅಧಿಕಾರ ವಿಶ್ವನಾಥ್ ಒಬ್ರಿಗೇನ ಕೊಟ್ಟಿರೋದು, ಬೇರೆ ಯಾರಿಗೂ ಕೊಟ್ಟಿಲ್ವಾ?
ಅಲ್ಲ, ನೀವು ಮಾತಾಡಿದ್ದು ತಪ್ಪು ಸರಿ ಅನ್ನೋದು ಒಂದು ಭಾಗ ಆದ್ರೆ, ಯಾಕಂದ್ರೆ ನೀವು ಮಾತಾಡಿದ್ ನಾನು ತಪ್ಪು ಅಂತ ಹೇಳಲ್ಲ, ಸರಿ ಅಂತ ಹೇಳಲ್ಲ. ಆದ್ರೆ ನಾನು ಇದನ್ನ ಬಹಳ ಕಾನ್ಶಿಯಸ್ ಆಗಿ ಹೇಳ್ತಾ ಇದ್ದೀನಿ ಜಗದೀಶ್ ಅವರೇ, ನೀವು ಮಾತಾಡಿದ್ ತಪ್ಪು ಸರಿ ಅಂತ ಹೇಳೋದಿಲ್ಲ. ಆದ್ರೆ ನೀವು ಅದ್ ಯಾರೇ ವ್ಯಕ್ತಿ ಇರ್ಲಿ, ಒಂದಷ್ಟು ವೈಯಕ್ತಿಕ ವಿಚಾರ ಸಂಬಂಧಪಟ್ಟಂತೆ ನಿಮ್ಗೆ ಅದಕ್ಕೆ ಏನಂದ್ರೆ ಏನಾದ್ರು ಆಧಾರ ಇರೋದಿಲ್ಲ, ಒಂದ್ ಕಡೆ ಅದು ಸಂಬಂಧಪಟ್ಟಂತೆ ಯಾವ್ದು ಕೂಡ ನಿಮ್ಗೆ ಅದಕ್ಕೆ ಸತ್ಯ ಇರುತ್ತೆ ಸುಳ್ಳು ಇರುತ್ತೆ ಹೇಳೋದಿಲ್ಲ. ತೀರಾ ವೈಯಕ್ತಿಕ ತೇಜೋವಧೆ ಬಾಯಿಗೆ ಬಂದಾಗ ಮಾತಾಡ್ಬಿಡುವಂಥದ್ದು, ಅದು ಏನ್ ಮಾಜಿ ಮುಖ್ಯಮಂತ್ರಿಗಳು ಇರ್ಬೋದು ಅಥವಾ ಬೇರೆ ಬೇರೆ.
ಯಾಕೆ ಮಾತಾಡ್ಬಾರ್ದು ಸರ್? ಅಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. 2011ರಲ್ಲಿ ಏನೋ ಅಶೋಕ್ ಅವರ ಬಾಮ ಇದ್ರಿಬ್ರು ಇಲ್ಲಿ ಕುಂಟ್ರು ಕೊಟ್ರು ಮೀಸಲಿಟ್ಟಿದಂತ ಟ್ರಸ್ಟ್ ಪ್ರಾಪರ್ಟಿನ ಮಾರಾಕ್ತಾರೆ ಕೊಡಗೇಳಿನಲ್ಲಿ. ಆರ್ ಅಶೋಕ್ ಅವರ ಬಾಮ ಇದ್ರು ವಿನೋದ್ ಮತ್ತೆ ಇನ್ನೊಬ್ಬ ಅವನ ಹೆಸರು, ಇಬ್ರು ಕೂಡ ಒಂದು ಟ್ರಸ್ಟ್ ಪ್ರಾಪರ್ಟಿ ಲೋಕ ಕಲ್ಯಾಣ ಪ್ರತಿಷ್ಠಾನ ಅಂತ KN Chakrapani ಮನೆ ಪಕ್ಕದ್ದು ಪಬ್ಲಿಕ್ ಟ್ರಸ್ಟ್ ಪ್ರಾಪರ್ಟಿನ ಅಶೋಕ್ ಅವರ ಬಾಮ ಇದ್ರು ಮಾರಾಕ್ತಾರೆ. ನಾನ್ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ರೆ ಇದೇ ಅಶೋಕ್ 14 ಫಾಲ್ಸ್ ಕೇಸನ್ನ, ಒಂದು ಅಟ್ರಾಸಿಟಿ ಕೇಸನ್ನ ಹಾಕಿ ನನಗ್ ಜೈಲಿಗೆ ಕಳಿಸ್ತಾರೆ. ಮೊದಲ ಬಾರಿ ಜೈಲನ್ನ ನೋಡಿದ್ ನಾನು. ವಾಪಸ್ ಬಂದ್ಮೇಲೆ ನನ್ನ ಹೆಂಡತಿ ಮತ್ತೆ ನನ್ನ ಫ್ಯಾಮಿಲಿ ಹೊಡೆದೋಗುತ್ತೆ, ನನ್ನ ತಾಯಿ ಸತ್ತೋಗ್ತಾರೆ.
ಇಂಥ ಮನೆ ಹಾಳ ರಾಜಕಾರಣಿಗಳನ್ನ ಮರ್ಯಾದೆ ಕೊಟ್ಟು ಕರಿಬೇಕಾ? ನನಗೇನ್ ತೀಟೆ ಇಲ್ಲ. ಆ ಜಾಗದಲ್ಲಿ ನೀವಿದ್ದಿದ್ರೆ ಬೇರೆ ಕಥೆ ಮಾಡ್ತಾ ಇದ್ರಿ. ನಾನು ಈ ದೇಶದ ಸಂವಿಧಾನವನ್ನ ನಂಬಿದ್ದೇನೆ. ಅಡ್ವೊಕೇಟ್ ಆದ ಈ ಕೇಸ್ ಹಾಕಿದಾಗ 2011ರಲ್ಲಿ ನಾನು ಲಾ ಸ್ಟೂಡೆಂಟ್. ನಾನು ತದನಂತರ ಅಡ್ವೊಕೇಟ್ ಆಗ್ತೀನಿ. 2017ಕ್ಕೆ ಎನ್ರೋಲ್ಮೆಂಟ್ ಆಗ್ತೀನಿ. ಈ ಎಲ್ಲ 14 ಕೇಸನ್ನ ಪಾರ್ಟಿ ಇನ್ ಪರ್ಸನ್, ನನಗೆ ಅಡ್ವೊಕೇಟ್ ಕೂಡ ಯಾರು ಬರಲ್ಲ. ಹೋಮ್ ಮಿನಿಸ್ಟರ್ ಕೇಸ್ ಹಾಕೋನಂತೆ ಯಾರು ಕೂಡ ಕೇಸ್ ತಗೊಳಲ್ಲ. ನಾನೇ ಪಾರ್ಟಿ ಇನ್ ಪರ್ಸನ್ 14 ಕೇಸನ್ನ ಡಿಸ್ಚಾರ್ಜ್ ಮಾಡ್ಕೊಂತೀನಿ. ಆ ಅಪರಾಧಗಳಿಗೆ ಮುಕ್ತವಾಗಿ ಬಂದು ಎನ್ರೋಲ್ಮೆಂಟ್ ಆಗ್ತೀನಿ. ತಾಯಿನ ಕಳ್ಕೊಂಡೆ, ನಿಮಗ್ ಗೊತ್ತಾಗತ್ತೆ, ನಿಮಗ್ ಗೊತ್ತಿಲ್ಲ ಆ ನೋವು. ಪ್ರಶ್ನೆ ಕೇಳ್ತಾ ಇದ್ದೀರಾ. ಈ ಭ್ರಷ್ಟಾಚಾರ ಮಾಡೋರು, ಈ ಮುಖವಾಡ ಹಾಕೊಂಡ್ರು, ಈ ಊಸ್ರು ಒಳ್ಳೆಗಳು ರಾಜ್ಯದ ಜನರಿಗೆ ಸುಳ್ಳನ್ನ ಹೇಳ್ಕೊಂಡು ಜಾತಿ ಧರ್ಮದ ವಿಷವನ್ನ ತಂದಿಟ್ಕೊಂಡು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡು ಆ ದುಡ್ಡನ್ನ ಖರ್ಚು ಮಾಡ್ಕೊಂಡು ಗೂಂಡಾಗಳ ರೀತಿ ಸದನದಲ್ಲಿ ಮಾತಾಡ್ತಾರೆ, ಹೊರಗಡೆ ಮಾತಾಡ್ತಾರೆ. ಏನೋ ಓಟ್ ಹಾಕೋ ನಾಗರಿಕರನ್ನ ನಾಯಿಗೆ ಹೋಲಿಸ್ತಾರೆ, ತೋಟದ ಮನೆ ನಾಯಿಗೆ ಹೋಲಿಸ್ತಾರೆ. ನನಗಂತ ತೀಟೆ ಇಲ್ಲ. ನನ್ನ ಮನೇಲೂ ನಾಯಿಗಳವೆ. ಒಂದು ನಾಯಿ ಇರ್ಬೋದು ಆತನ ಹತ್ರ, ನನ್ನ ಹತ್ರ ಡಜನ್ ನಾಯಿ ಅವೆ.
ನೀವು ಒಂದು ಮಾತು ಹೇಳಿದ್ರೆ ಫ್ಯಾಮಿಲಿ ಕೂಡ ಒಡೆದೋಯ್ತು ಈ ವಿಚಾರದಲ್ಲಿ ಅಂತ. ನಾನು ಇದನ್ನ ಬಹಳ ಸೀರಿಯಸ್ ಆಗಿ ಹೇಳ್ತಾ ಇರುವಂತದ್ದು. ಫ್ಯಾಮಿಲಿ ಒಡೆದೋಗೋ ಮಟ್ಟಕ್ಕೆ ರಾಜಕಾರಣಿ ಮಾತ್ರ ವರ್ತನೆ ಮಾಡಿದ್ರ ಆ ರೀತಿ ಒಂದು ಆಯ್ತಾ ಅಂತ.
ಅಲ್ಲ, ಅಂತವ್ರಿಗೆ ನಾನು ಬಾ ಅಣ್ಣ, ಅಶೋಕ್ ಅಣ್ಣ ಅಂತ ಕರಿಬೇಕಾ, ವಿಶ್ವಣ್ಣ ಅಂತ ಕರಿಬೇಕಾ? ಸುಳ್ಳು ಕೇಸುಗಳು. ನಿಜವಾಗ ಕೇಸ್ ಹಾಕಿದ್ರೆ ನನಗೆ ಶಿಕ್ಷೆ ಆಗ್ಬೇಕಾಗಿತ್ತು. 14 ಕೇಸು ನಾನೇ, ನನಗೆ ಅಡ್ವೊಕೇಟ್ಗಳು ಬಂದು ವಕಾಲತ್ ಹಾಕಿಲ್ಲ. ಕಾರಣ ಯಾಕೆ ಅಂತಂದ್ರೆ ಹೋಮ್ ಮಿನಿಸ್ಟರ್ ಹಾಕಿರೋ ಕೇಸ್ ಅಂತ ಅಡ್ವೊಕೇಟ್ಗಳು ವಕಾಲತ್ ಹಾಕಿಲ್ಲ. ನಾನು ಲಾ ಓದ್ಕೊಂಡು ನನ್ನ ಹೆಂಡತಿ ಬಿಟ್ಟೋದು, ನನ್ನ ಮಗ ಬಿಟ್ಟೋದ, ನನ್ನ ತಾಯಿ ಸತ್ತೋದ್ರು, ನನ್ನ ತಮ್ಮಂದು ದೂರ ಆದ್ರು, ಬೇರೆಯವನಾಗಿರೋ ಹುಚ್ಚ ಆಗ್ತಾ ಇದ್ದ. ನಾನು ಇವತ್ತು ಯಾವ ಮಟ್ಟಕ್ಕೆ ಬೆಳೆದ್ ನಿಂತಿದ್ದೀನಿ ಅಂತಂದ್ರೆ, ಮಾತಾಡಿದ್ರೆ ಅವ್ರ ಹಣೆ ಬರನ ಕಳಚಿ ಬೀದಿಲಿ ಇಡ್ತೀನಿ ಕಾನೂನಾತ್ಮಕವಾಗಿ.
ನಿಮ್ ಫ್ಯಾಮಿಲಿ ಅಷ್ಟೊಂದು ಡಿಸ್ಟರ್ಬ್ ಆಗಿದೆ ಸರ್?
ಡಿಸ್ಟರ್ಬ್ ಆಗಿರೋದಕ್ಕೆ ಸರ್ ನಾನು ಈ ರೀತಿ ಆಗಿರೋದು. ಡಿಸ್ಟರ್ಬ್ ಆಗಿರೋದಕ್ಕೆ. ವಿಶ್ವನಾಥ್ ಏನ್ ಹೇಳ್ದ? ನನ್ನ ಫ್ಯಾಮಿಲಿ ಬಗ್ಗೆ, ಅವನ ಫ್ಯಾಮಿಲಿ ಬಗ್ಗೆ ನಾನೇನು ಮಾತಾಡಿಲ್ಲ. ನನಗೆ ಕಾಮನ್ ಸೆನ್ಸ್ ಇದೆ, ಫ್ಯಾಮಿಲಿ ವ್ಯಾಲ್ಯೂಸ್ ಗೊತ್ತಿದೆ. ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ ನನಗೆ ತಂದೆ ತಾಯಿ ಅಂದ್ರೆ ಏನು, ನಾವು ಹೋರಾಟ ಮಾಡ್ಬೇಕಾಗಿರೋದು ಆ ವ್ಯಕ್ತಿ ಮೇಲೆ, ಆ ಫ್ಯಾಮಿಲಿ ಮೇಲೆ ಅಂತ ನನ್ಗೆ ಗೊತ್ತಿದೆ.
ಈ ಪಬ್ಲಿಕ್ಗೆ ಅಥವಾ ರಾಜಕಾರಣಿಗಳಿಗೆ ಮತ್ತೆ ನಿಮ್ಮ ವಿರುದ್ಧ ಒಂದಷ್ಟು ಆರೋಪ ಮಾಡೋದಕ್ಕೆ ಏನ್ ಹೇಳ್ತೀರಾ ಅಂತಿಮವಾಗಿ?
ನಾನ್ CM ಆಗ್ತೀನಿ, ಒಪ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ, CM ಆಗ್ತೀನಿ. ಕರ್ನಾಟಕ ರಾಜ್ಯದಲ್ಲಿರುವಂತ ಈ ಕಸವನ್ನ ಗುಡಿಸ್ತೀವಿ ನಾವೆಲ್ಲ, ಯುವಕರು ಯುವತಿಯರು. We will set a precedent that corruption doesn't exist in Karnataka. ಭ್ರಷ್ಟಾಚಾರವನ್ನ ಮಾಡ್ತಾ ಇರುವಂತ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ನಾವೊಂದು ಜನರ ಸರ್ಕಾರವನ್ನ ತಗೊಂಡ್ಬರ್ತೀವಿ 2028ಕ್ಕೆ.
ಬಿಜೆಪಿ ಕಾಂಗ್ರೆಸ್ ಮುಖವನ್ನ ಜನ ಫುಲ್ ನೋಡಿದ್ದಾರೆ. ಯಾವ ಮಂಗಳೂರು ಬೆಲ್ಟ್ ಅಲ್ಲಿ, ಯಾವ ದಕ್ಷಿಣ ಕನ್ನಡ ಬೆಲ್ಟ್ ಅಲ್ಲಿ, ಯಾವ ಬೆಲ್ಟ್ ಅಂಗಡಿನಲ್ಲಿ ಹಿಂದುತ್ವವಾದಿಗಳನ್ನ ಓಲೈಸ್ಕೊಂಡು ಬಿಜೆಪಿ ಓಟ್ ಹಾಕ್ಸ್ಕೊಂತ ಅವರ ಹೆಣ್ಣು ಮಕ್ಕಳು ಸತ್ತಾಗ ಅವ್ರ ಜೊತೆ ನಿಂತ್ಕೊಳ್ಳೋದು ಬಿಟ್ಟು ಅವರ ವಿರುದ್ಧವಾಗಿ SIT ಅನ್ನ ಮುಚ್ಚಾಕಕ್ಕೆ ಬಿಜೆಪಿ ಹೋಯ್ತಲ್ಲ, ಅವರ ಸರ್ವನಾಶ ಆಗಿದೆ. ಒಂದಂತೂ ನಿಜ, ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ರಾಜಕೀಯ ಅಲೆ ಬೇಕಾಗಿದೆ. ನಾವು ತಗೊಳ್ತೀವಿ ಅದನ್ನ.
ಓಕೆ ಓಕೆ, ಧನ್ಯವಾದ ಜಗದೀಶ್ ಅವರೇ ಮಾತಾಡೋದಕ್ಕೆ.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.